ಆಯಿ ಜರ ಹಳ್ಳಗೆ ಹಾಕ ರಬ್ಬರ್ ಬ್ಯಾಂಡ, ಹ್ಞೂ ಟೈಟ್ ಹಾಕ್ಬೇಡ, ಬ್ಯಾನಿ ಹಾಕತ್ತೆ ಜಲ್ ಜಾಸ್ತಿ. ಆತ್ ತಗೋ, ನಾ ಹಳ್ಳಗೆ ಹಾಕ್ತೀನಿ, ಅದು ಟೈಟ್ ಅನಿಸ್ತೈತಿ ನಿನಗೆ. ಹಳ್ಳಗೆ ಹಾಕಿ ನೋಡ್ಗ, ನೋಡ್ಕೋ, ಕನ್ನಡಾಗ ಹೋಗಿ ನೋಡ್ಕೋ, ಚಂದಾಗ್ಯದ ಎಲ್ಲ ನೋಡು. ಚಂದಾಗಿದ್ದಿಲ್ಲ ಅಂದ್ರೆ ಮತ್ತೊಮ್ಮೆ ಹಾಕ್ತೀನಿ ಮತ್ತೆ. ಹ್ಞೂ ಆಯಿ ಇರ್ಲಕ್ ಬಿಡು, ಚಂದ ಹಾಕಿದ್ ಬಿಡು, ಹಿಂಗೆ ಇರ್ಲಕ್, ನಾ ಇಟ್ಟ ಹಾಕೋತೀನಲ್ಲ, ಹಿಂಗೆ ಇರ್ಲಕ್ ಬಿಡು, ಚಂದಾಗೈತಿ. ಆತು ಅಂದ್ರೆ ಹೋಗಿ ಒಂದಿಟ್ಟು ಮಾರಿ ತಕೋ, ಮಾರಿ ತಕೊಂಡ್ ಕಿಶಿಂದ್ರ ಏನಾರು ತಿನ್ನು ಹೋಗಿ, ನಿಮ್ಮ ಅವನ ಕೇಳು ಏನು ಮಾಡ್ಯಾಳ ಕೇಳು ನಿಮ್ಮವ್ವ, ಹೋಗಿ ಕಿಶಿಂದ್ರ ತಿನ್ನು. ನಿಮ್ಮ ಸಣ್ಣ ಆಯಿ ಬರ್ತೀನಿ ಅಂದಿದ್ಲು, ಯಾಕೆ ಏನೋ ಬರಲೇ ಇಲ್ಲ ನೋಡು, ಆಕಿನ ಮನೆಗೆ ಹೋಗೋದಿತ್ತು. ಯಾರ ಮನೆಗೆ ಹೋಗ್ಬೇಕಾಯಿ? ಅಯ್ಯ ಅದ ನಾಗವನ ಮನೆಗೆ ಹೋಗ್ಬೇಕಾಗಿತ್ತಾ, ಅದಕ್ಕೆ ನಿಮ್ಮ ಸಣ್ಣ ಆಯಿ ಬರ್ತೀನಿ ಅಂತ ಹೇಳಿದ್ಲು, ಬರ್ತಾಳೆ ಏನಂತ ನೋಡಕತ್ತೀನಿ, ದಾರಿ ನೋಡಕತ್ತೀನಿ, ಯಾಕೆ ಏನೋ ಬಂದೇ ಇಲ್ಲ ನೋಡು. ಅತ್ತಿರಿ ನಾಗವನ ಮನೆಗೆ ಹೋಗ್ತೀರಿ ಯಾಕ್ರಿ ಅತ್ತಿ, ಏನು ಕೆಲಸ ಐತೇನ್ರಿ ಅದ್ರಾಗ? ಅಯ್ಯ ಹೌದಾ ಸರು, ಒಂದಿಟ್ಟು ಹೋಗಿ ಬರ್ತೀನಿ. ಅದ ಮತ್ತೆ ಗಿರ್ಜಾನ್ ಗಂಡಗ ಕುಡಿಯೋದು ಬಿಡಾಕ ಔಷಧ ತರ್ತೀನಿ ಅಂತ ಹೇಳಿದ್ಲ ಆಕಿ, ಫೋನ್ ಮಾಡಿದ್ಲ ನಿನ್ನೆ, ತಂದಾಯ್ತು ನೋಡ್ರಿ ಬಂದು ಒಯ್ರಿ ತಂದಿಲ್ಲ. ಅದಕ್ಕೆ ನಿಮ್ಮ ಸಣ್ಣತ್ತಿ ನಾನು ಬರ್ತೀನಿ ತಗೋ, ಆ ಕಡೆ ಹೊಂಟೀನಿ ಬರ್ತೀನಂತ ಹೋಗಮಂತಂದಿಲ್ಲ, ಅದಕ್ಕೆ ಕಾಯಕತ್ತೀನಿ, ಏನೋ ಬರಲ್ಲ ಈಗ ನೋಡು, ಎಡ್ತನ ಆಯ್ತು. ಹೌದನ್ರಿ, ಔಷಧ ತಂದಾಳತ್ತನ್ರಿ? ಅಯ್ಯ ಭಾಳ ಚಲೋ ಆತೋರಿ. ಅಂದ್ರೆ ಅಂದ್ರೆ ಲಗುನ್ ಲಗುನ್ ಹೋಗಿ ಇಸ್ಕೊಂಡು ಬಂದು ಕೇಸಿಂದ್ರ ಕೊಡ್ರಿ ಗಿರ್ಜಾವಾಗ, ಹಾಕ್ಲಿ ಒಂದಿಟ್ಟು ಕುಡಿಯೋದು ಬಿಟ್ರೆ ಭಾಳ ಚಲೋ ಆಕೈತಿ ನೋಡ್ರಿ. ಯವ್ವ ಬಿಡವ, ಏನು ಚಲೋ ಆಕೈತೋ ಏನು ಬಿಡ್ತೈತೋ ನನಗರ ಒಂದು ತಿಳಿಯಲಾಗೈತಿ. ಇನ್ನೇನು ಮಾಡೋದೈತಿ, ಸುಮ್ಮ ನಮ್ಮ ಕರ್ಮ ಧರ್ಮ ಮಾಡಬೇಕು ಮಾಡ್ಬೇಕಂತೇಳಿ ಮಾಡ್ಲಕತ್ತಿ ನಟ್ಟ. ಆ ರಂಡಿ ಮಾಡಿದ್ ನೋಡಿದ್ರೆ ನಾ ಏನು ಮಾಡ್ಬಾರ್ದಕ್ಕಿಗಿ. ಹಾಂ ದಿಮಾಕಿನ ಮಾತು ಮಾತಾಡ್ತಾ ದೊಡ್ಡ ದೊಡ್ಡವು, ಒಂದು ಜರ ಖಬರ್ ಇಲ್ಲಕಿ ಸಂಸಾರದೇನು. ಸುಮ್ಮ ಹೋಗಿ ಅತ್ತಿ ಜೋಡಿ ಇರೋ, ಆ ಅತ್ತಿ ನೋಡ್ಕೋತಾಳಂದ್ರ ಕೇಳಲಾಗ್ಯಾಳ. ಹಾಂ ಇಲ್ಲಿದ್ದ ಕೇಸಿಂದ್ರ ಊರು ಡಂಬ್ರಟ ಆಡಕತ್ತಾಳ, ನಮ್ಮ ಮಾನ ಮರ್ಯಾದೆ ಎಲ್ಲ ಹರಾಜು ಮಾಡಿಬಿಟ್ಲು. ಇನ್ನೇನು ಮಾಡೋದೈತಿ, ಮತ್ತು ಕೇಳಲ್ಲ ಕರಳೊಂದು ಕೇಳಲ್ಲ ಅದು. ಹ್ಞೂ ನೋಡಿ ನೋಡಿ ಹೆಂಗೆ ಮಂದಿ ಬಾಯಿಗಾರ ಅಂಜ್ಕೇಸಿಂದ್ರ ಮಾಡ್ಬೇಕಾಗೈತಿ, ಅದಕ್ಕೆ ಮಾಡ್ತೀನಿ. ಅತ್ತಿ ಹಂಗ್ಯಾಕತ್ತೀರಿ ಬಿಡ್ರಿ, ಮತ್ತೆ ಇನ್ನೇನು ಮಾಡೋದೈತ್ರಿ, ಎಲ್ಲರೂ ಹಂಗ ಅಂದ್ರೆ ಹೆಂಗೆ ನಡಿತೈತ್ರಿ, ಒಬ್ರಾರ ಸಂಭಾಳಿಸ್ಕೋಬೇಕಲ್ರಿ. ಮತ್ತೆ ಮಾಡಮ್ರಿ, ಮಾಡ್ಲಿಲ್ಲ ಅಂದ್ರೆ ಮತ್ತೆ ಯಾರು ಮಾಡ್ತಾರೆ ನಮ್ಮನ್ ಬಿಟ್ರ? ಯಾಕ ಏ ಅಕ್ಕ ಕೂತಿಯಲ್ಲ ನೀನ, ಬಾ ಹೋಗ ಮತ್ತೆ. ಅಲ್ಲ ಹೊರ ಕುಂತಿ ಹೊರಗೆ ಕುಂತಿರ್ತಿ ಕೇಸಿಂದ್ರ ನಾ ಬಂದೀನಿ, ನೀ ನೋಡಿದ್ರೆ ನಾ ಒಳ ಕೂತು ಮಾತು ಹೇಳಕತ್ತಿಯಲ್ಲ ಸೊಸಿ ಮೊಮ್ಮಗಳ ಜೊತೆ. ನಡಿವ ಬಾ ಹೋಗಂಬಾ. ಏವ ನೀನ ಕಾಯ್ಕೊಂಡು ಕೂತಿದ್ದೆ ಇಡ್ತಾನ, ಅದ ಹೇಳತ್ತಿದ್ದೆ ನೋಡು. ಹ್ಞೂ ನೀ ಬರ್ಲಿಲ್ಲ ಅಂತ ಹೇಳಕತ್ತಿದ್ದ, ನೀನ ಬಂದಿ ನೋಡು. ಹ್ಞೂ ಬಾ ಹೋಗ ಮತ್ತೆ ಬಾ, ಕೈ ತಕ್ಕೋತೀನಿ ಅಂದಿತ್ತು ಹೆಣಲಕ್ಕಿ ನಾಯ್ಕಿಗೆ ಇಡ್ತಾನ ಕೂತು, ಜರ ಕೈ ತಕೊಂಡ್ ಬರ್ತೀನಿ ಅಂತ ಕುಂದ್ರು. ಅತ್ತಿ ಕುಂದ್ರಿ, ಒಂದಿಟ್ಟು ಚಾ ಮಾಡ್ಕೊಡ್ತೀನಿ, ಕುಡ್ದು ಹೋಗ್ತೀರಿ ಅದು ಕೊಡ್ರಿ. ಏ ಬ್ಯಾಡ ಬಾಯವ್ವ, ಈಗ ಕುಡ್ದು ಬಂದೀನಿ. ಅದ ಲಕ್ಷ್ಮೀನ ಚಾ ಮಾಡ್ಕೊಂಡು ನಿಂತಿಲ್ಲ, ಅದಕ್ಕೆ ಕುಡ್ದ ಹೋಗ್ರಿ ಅತ್ತಿ ಅಂತಂದ್ಲ, ಕುಡ್ದ ಬಂದೀನಿ ಈಗ. ಬೇಡ ಇನ್ನೇನು ಚಾ ಕುಡೋದು, ಚಂತನ್ ಚಂತನ್ ಚಾ ಕುಡೋದು ಏನು ಮಾಡೇ ತಾಯಿ. ಹ್ಞೂ ಅದು ಕ ಬಾಯಿ ಸಿಹಿ ಆಕತಿ, ಮತ್ತೆ ಭಾಳ ಚಾ ಕುಡ್ದಂದ್ರೆ ಹಲ್ಲು ಹೊಡಿಲಕ್ಕೆ ಶುರು ಆಕತಿ, ಮತ್ತೆಲ್ಲ ದವಾಖಾನಿಗೆ ಇಡ್ಲಕ್ಕೆ ಹೋಲಿ ಬೇಡ. ಅಯ್ಯ ಒಂದೀಟ ಕುಡಿಯಲ್ಲ, ಅದಕ್ಕೇನಾಕತಿ? ಇವ ಬೇಡ ಯಾಕ ಬೇಡ, ಬಾ ಹೋಗುನ್ ಬಾ, ಲಗುನ್ ಲಗುನ್ ಹೋಗಿಸಿಂದ್ರ ತೊಗೊಂಡ್ ಬರಂ ಬಾ. ಮತ್ತೆ ಇನ್ನಾಕಿ ಏನು ಬಲ್ ತಂದು ಗಿರ್ಜಾ ಮನಿಗೆ ಹೋಗಿ ಕೊಡಮಂತ. ಇನ್ನ ಅದು ಎಬರ್ಸ್ ಹೆಂಗ್ಸದು ಮೊದ್ಲ ಇಸ್ಕೊಡ್ತಾಳ, ಇಸ್ಕೊಳಂಗಿಲ್ಲ ಮತ್ತೇನ ಅಂತಾರಲ್ಲ, ನನ್ನ ಗಂಡಿಗೆ ಏನಾರ ಮಾಡ್ಲಕ್ ತಂದಿರ ತಂದ್ರು ಅನ್ನಕಿನ ಹೇಳಕ್ಕೇನು. ಹ್ಞೂ ಹೆಂಗಾರ ಮಾಡ್ಕೆ ಕೊಟ್ಟು ಬರಮಂತ ಬಾ. ಇವ ಕರೆ ಐತಿವ, ಅದನ್ನು ಕರೆ ಐತಿ. ಹ್ಞೂ ಆದ್ರೂ ಅದಕ್ಕೊಂದು ಹೆಂಗೆ ಕೊಡ್ಬೇಕೇನು ನನಗರ ಅದೇ ತಿಳಿಯಲಾಗೈತಿ, ಹೆಂಗಾರ ತಿಳಿಸಿ ಹೇಳ್ಬೇಕೇನು ಅರ್ಥನೇ ಆಗಲಾಗೈತಿ ನನಗರ. ಅಯ್ಯ ಗಂಗವಕ್ಕ, ಗಂಗವಕ್ಕ ಅದೇನಾ ಮನ್ಯಾಗ? ಅಯ್ಯ ಯಾರೋ ಒದರ್ಲಕತ್ತಾರಲ್ಲ ಹೊರಗ. ಇವ ಅನಿತಾ ಹೋಗ ಒಂದಿಟ್ಟು ನೋಡ್ಬಾ ಹೋಗು, ಯಾರಂತೇಳಿ.
ಹ್ಞೂ ಆಯ್ ಹೋಗ್ತೀನಿ ತಡಿ. ಏವ ಎಲ್ಲರ ಹೊಂಡ ಮುಂದಾಡಿ ಯಾರನ್ನ ಒಬ್ರು ಬರ್ತಾರೆ ನೋಡು. ಅಲ್ಲಿನೂ ಹಂಗ ಆಯ್ತು ನನಗೆ ಹೋಗ್ಬೇಕು. ಇನ್ನೇನು ಅದ್ರಾಗ ಆಕೆ ಬಾಜು ಮನೆ ಲಲಿತಾ ಬಂದ್ಲ, ಆಕಿನ ಜೋಡಿ ಇಟ್ಟು ಮಾತಾಡ್ಕೋತ ಕೂತೆ ತಡ ಆಯ್ತು. ಮತ್ತೆ ಈಗ ಇಲ್ಲಿ ಯಾರು ಬಂದ್ರ ನೋಡುವ ಇವ. ಆಯೇ ಅದ ನಾಗವಜ್ಜಿ ಬಂದ ನೋಡು. ಅಯ್ಯ ನಾಗವನ ಬಂದಾಳನ, ಕರಿ ಮತ್ತೆ ಒಳಗ ಅಲ್ಲೇ ನಿಂತಾಳನ. ಅಯ್ಯ ನಾಗವ ನಾಗವ ಬಾರ ಕೋಡಿ ಒಳಗ್ ಬಾ, ಅಲ್ಲೇ ನಿಂತಿಯಲ್ಲ. ಅಯ್ಯ ಯಾರು ಕಾಣಲಿಲ್ಲ, ಅದಕ್ಕೆ ಅಲ್ಲೇ ನಿಂತು ಕೂಗಿದೆ. ಮತ್ತೆ ಅದಿರ ಇಲ್ಲ ಮನ್ಯಾಗ ಹೆಂಗ ಹೇಳ್ಕಿಸಿದ್ರ ಅಲ್ಲೇ ನಿಂತು ಕೂಗಿದೆ ಅವ. ಹ್ಞೂ ಅದ್ರಲ್ಲ ಮನೆಗೆ ಎಲ್ಲರೂ. ಅಯ್ಯ ಮನೆಗೆ ಇರ್ತೀವಿ ಬಿಟ್ಟದ್ನ, ಎಲ್ಲಿ ಹೋಗ್ತೀವಿ ನಾವೇನು ಹೊಲಕ್ಕ ನಿಲಕ್ಕ ಹೋಗೋರ ಹೇಳಿ ನೋಡು. ಮಿನ್ನಂಗ ಮುಂಜಾನೆ ಎದ್ದು ಬಡ್ಕೊಂಡು ಹೊಲಕ್ಕೆ ಹೋಗಿದ್ವಿ ಅಂದ್ರೆ ಯಾರು ಇರ್ತಿದ್ದಿಲ್ವ ಮನ್ಯಾಗ? ಮತ್ತೆ ಮನೆಗೆ ಇರ್ತೀವಿ ಇನ್ನೇನು. ಆ, ಬಾ ಕುಂದ್ರ ಬಾ. ಬಂದಲ್ ನೀನ, ನಾನು ಬರ್ಬೇಕಂತಿತ್ತು ನೋಡು. ಐದಾ ಶಾಣವ ನಾನು ಅದ ನಿಮ್ಮ ಮನೆಗೆ ಹೊಂಟಿದ್ವ, ನೀನ ಬಂದಿ ನೋಡು. ಬಾ ಕುಂದ್ರ ಬಾ. ಅಯ್ಯ ಕರೆ ನೋಡುವ, ನಾವ ಹೊಂಟಿದ್ವಿ, ನೀನ ಬಂದ್ ನೋಡು ಕುಂದ್ರು. ಅಯ್ಯ ಏನಿಲ್ಲ ಅವ ಅದ ಮತ್ತೆ ನಿನ್ನೆ ಔಷಧ ತರಿಸಿದ್ನಲ್ಲ ನನ್ನ ತಮ್ಮನಂತಕ, ಮತ್ತೆ ಕೊಟ್ಟು ಹೋದ್ರಾಯ್ತು. ಅದು ಭಾಳ ದಿನ ಇರಬಾರ್ದಂತ ಹಂಗ ಕ ಇದೇನಂತಾರಲ್ಲ, ಅದಿನ್ನ ಒಂದು ಹದಿನೈದು ದಿನ ಬಿಟ್ಟು ಬಿಡ್ಲಾರ್ದಂಗ ಮುಂಜಾನೆಗೆ ಸಂಜೆಗೆ ಹಾಲ್ನಾಗ ಕೊಡ್ಬೇಕತ್ ನೋಡ್ಬಾ. ಹಾಂ ಕೊಟ್ಟು ಕಿಸಿಂದ್ರ ಇದು ಮಾಡು, ಹಾಲು ಕುಡಿತಿದ್ದಿಲ್ಲ ಅಂದ್ರಗಿನ ಊಟದಾಗ ಕಲ್ಸಿ ಕೊಡುವತ್ ನೋಡು. ಹಾಂ ಇದ್ರಾಗ ಐತೆ ಔಷಧ, ಮತ್ತೆ ತಗೋರಿ. ಅದಕ್ಕೆ ಕೊಟ್ಟು ಹೋದ್ರಾಯ್ತು. ಮತ್ತೆ ನಂಗೂ ನೆನಪು ಹೋಕೈತಾ. ಇನ್ನು ನಾ ಹೊಲಕ್ಕೆ ಹೋದ್ನಂದ್ರ ಮತ್ತೆ ನೀವು ಬಂದ್ರೂ ಕೊಡಕ್ಕೆ ಯಾರು ಇರಂಗಿಲ್ಲ ಮನ್ಯಾಗ. ಅದಕ್ಕೆ ನಾನು ಕೊಟ್ಕೆ ಹಂಗೆ ಹೋದ್ರಾಯ್ತು ಅಂತ ಹೇಳಿ ಒಂದು ಅಜ್ಜಿ ಬಂದೆ ನೋಡುವ. ಅಯ್ಯ ಭಾಳ ಅಂದ್ರೆ ಭಾಳ ಚಲೋ ಮಾಡಿ ನೋಡುವ. ಒನಿ ಬಂದಿದ್ದು ನಾವು ಬರಕತ್ತಿದ್ವಾ, ಮತ್ತೆ ನೀವು ಹೊಲಕ್ಕೆ ಹೋಗಿದ್ದೆ ಅಂದ್ರೆ ಹಂಗ ಆಕಿತ್ತು ಬಿಡು ನಮ್ದು. ಹಾಂ ಭಾಳ ಚಲೋ ಆಯ್ತು ನೋಡುವ. ಕುಂದ್ರ ನೀನು ಕುಂದ್ರು. ಅಯ್ಯ ಇಲ್ಲ ಇವ ನಂದು ಹೋಗೋದೈತಿ ಕೆಲಸ ಐತಿನಾ ಅದಕ್ಕೆ. ಹಾಂ ಕುಂದ್ರಿ ಅವರ ಕೆಲಸ ಇದ್ದೇ ಇರ್ತೈತ್ರಿ ಯಾವಾಗೂ. ಕೂಡ್ರಿ ಒಂದೀಟ ಕೂಡ್ರಿ, ಚಾ ಮಾಡ್ತೀನಿ ಅಂತ ಚಾ ಕುಡಿಗೆ ಹೋಗ್ತಿರ್ತೈತೆ ಕೂಡ್ರಿ. ಯಾವ ಆತೋರ್ವ ನಿಮ್ಮ ಮನೆ ಬಂದ್ರೆ ಚಾ ಕುಡಿತಾನೆ ಬಿಡಂಗಿಲ್ವ ನೀವರ? ಕೂಡ್ತೀನಿ ತಗೋ ಹೋಗ್ ಮಾಡಿ. ಈಗ ಇದು ಒಳಗಿಡ್ರವ, ಒಳಗಿಡ್ರಿ, ಮತ್ತೆ ಅಲ್ಲಿ ಇಡ್ಬೇಡ್ರಿ, ಹುಡುಗರ ಕೈಯಾಗ ಸಿಗಂಗ್ ಇಡ್ಬೇಡ್ರ ಮತ್ತೆ. ಅಯ್ಯ ಆತ್ ತಗೋ, ಸಿಗಂಗ್ ಇಡಂಗಿಲ್ಲ ಕೊಡು, ಈ ಕಡೆ ಕೊಡು ಸರು ತಗೊಂಡು ಒಳಗೆ ತಗೊಂಡು ಕೇಳಿದು ತಗೋ. ಆ ಕಡೆ ಇಡು. ಮತ್ತಕಿ ಸುನ್ನಿ ಕೈಯಾಗ ಸಿಗಂಗ್ ಇಡಬೇಡ, ಅದು ಮೊದ್ಲ ಕೆಟ್ಟ ಪೋರಿ ಇದು ಐತಿ, ಆ ಚಾವು ಮರಿದೈತಿ ಏನೈತಿ ಅಂತ ಕೇಸಿಂದ್ರ ನೋಡ್ ಕೇಸಿಂದ್ರ ಮತ್ತೆ ಕುಡಿಯಂಗ್ ಇಡಂಗಾಳ. ಆ ಕಡೆ ಒಯ್ದಿಡು, ಆಕಿ ಸಿಗ್ಲಾರ್ದಂಗಿಡು. ಇಲ್ಲ ಹೇಳ್ರತ್ತಿ, ನಾ ಮ್ಯಾಲೆ ಇಡ್ತೀನಿ ತಗೋರಿ, ಆಕಿಗೇನು ಸಿಗಂಗ್ ಇಡಂಗಿಲ್ರಿ, ಮ್ಯಾಲೆ ಇಡ್ತೀನಿ ಅಂತ ತೋರಿ. ಇವ ನಾಗವ್ವ ಭಾಳ ಅಂದ್ರೆ ಭಾಳ ಉಪಕಾರ ಆಯ್ತು ನೋಡುವ ಇವ ನಿನ್ನಿಂದ. ಅಲ್ಲ ಅದ್ರ ಜೀವನ ಹಾಳಾಗಿ ಹೊಲಾತಿತ್ತು, ಏನು ಮಾಡ್ಬೇಕನ್ನೋ ತಿಳಿಲಾಗಿತ್ತು. ನೀ ಹೇಳ್ದಿ ಔಷಧ ಕೊಡತ್ ಹೇಳಿ, ಮತ್ತೆ ತರ್ಸು ನೀನ ಕೊಟ್ಟು ನೋಡ ನಿನ್ನ ಕೋಡಿ. ಎಷ್ಟು ಉಪಕಾರ ಮಾಡಕತ್ತೀವ, ಸಾಕತ್ವ ಅದು ತಾಯಿ. ಭಾಳ ಅಂದ್ರೆ ಭಾಳ ಚಲೋ ಆಯ್ತವ ಇವ. ಅಯ್ಯ ಗಂಗವಕ್ಕ ಅದಕ್ಕೆ ಅಂತ ಪರಿ ಮಾಡಕತ್ತಿ ಬಿಡು ಆ ಕಡೆ. ಅಲ್ಲ ಒಬ್ರಿಗೊಬ್ರು ಆಗ್ಲಿಲ್ಲ ಅಂದ್ರೆ ಮತ್ತೇನು? ಆ, ಆ, ಹಳ್ಳಿ ಒಂದು ಹಳ್ಳಿ ಅಂದ್ಮೇಲೆ ಒಬ್ರಿಗೊಬ್ರು ಆಗ್ಬೇಕವ. ನಮ್ಮ ನಮ್ಮ ಮಂದಿಗೆ ನಾವ ಆಗ್ಲಿಲ್ಲ ಅಂದ್ರೆ ಮತ್ತೆ ಯಾರಕ್ಕರ? ಇದೇನು ದೊಡ್ಡ ವಿಚಾರನು ಬಿಡು. ಒಟ್ನಾಗ ಕುಡಿಯೋಕೆ ಬಿಟ್ಟು ಆಕಿನ ಜೀವನ ಚಲೋ ಅದಟ್ಟ ಸಾಕು ತಗೋ. ಪಾಪ ನನಗೂ ನೋಡೋದಾಗಲಾಗೈತೆ ನಿನ್ನ ಕಣ್ಣಿಲೆ. ಮಾತಿಗೊ ಮಾತಿಗೊಮ್ಮೆ ನಮ್ಮ ಮನೆ ಅಂತ ಬರ್ತದ ಅದು. ಎಲ್ಲಿ ನಿಮ್ಮ ಮನೆಗೆ ಬಂದ್ರ ನೀವು ಬೈತಿರ ತಿಳ್ಕಿಸಿದ್ರ ಬರಂಗೇ ಇಲ್ಲಿ ಕಡಿ. ಆ ಪಾರಗ ಒಂದೊಂದು ಸರ್ತಿ ಉಳ್ಳಾಕ್ನು ಏನು ಇರಂಗಿಲ್ವ ಇವ. ನನಗರ ಕಳ್ಳ ಚೊರ್ರ ಅಂತದವ ಇವ ತಾಯಿ. ಏನು ಮಾಡೋದು ಹೇಳು, ಏನು ಮಾಡೋದು? ನು ಆಕೆ ಹೋ ಹೇಳ್ತೀನಿ ಆಕಿಗೆ, ಹೋಗ ನಿಮ್ಮ ಅವ್ವನಂತೆ ಹೋಗಂದ್ರೆ ಆಕೆ ಹೋಗಲ್ಲ ಅಂತಾಳ. ಆಕೆ ಯಾರ ಅಂತ ಕೆಟ್ಟ ಮಂಡಿ ಹೆಂಗ್ಸದ. ಮತ್ತೆ ಇನ್ನೇನು ಮಾಡೋದೈತಿ? ಗಂಡರ ಸುದ್ದಾಗಿ ಒಂದಿಟ್ಟು ದುಡ್ಡು ಹಾಕಿದ್ರ ಜರ ಚಂದ ಇರ್ತಾವೇನು ಅಂತ ಅಟ್ಟ. ಹ್ಞೂ ಜರ ಕೊಡ್ರಿ ನೆನಪ್ಲ ಹೋಯ್ಕೆ ಕೊಡ್ರಿ. ಕೊಟ್ಟು ಕಿಸಿದ್ರ ನೀವು ಒಟ್ಟು ಕುಡಿಯೋದು ಬಿಡಿಸ್ರಿ. ಮತ್ತೆ ಏನು ಮಾಡೋದಕ್ಕೈತಿ? ಏವ್ವ ನಮಗೂ ಅದ ಚಿಂತೆ ಐತೆ, ನಿನ್ನ ಏನು ಮಾಡೋದು? ಸುಮ್ಮ ಮಂದಿ ಕಣ್ಣಿಗೆ ಚಿಂತಿಲ್ಲಾರ್ದವ್ರಂಗೆ ಇರ್ತೀವಿ ಒಟ್ಟ ನಾವು. ನಾವು ಅಕ್ಕ ತಂಗಿ ನಮ್ಗೆ ಗೊತ್ತೈತಿ. ಅಲ್ಲ ನಮ್ಮ ಹೆಣ್ಮಕ್ಳು ಚಂದ ಇರ್ಲಿಲ್ಲ ಅಂದ್ರೆ ನಮಗೆ ಸಂಕಟ ಆಗಂಗಿಲ್ಲನು. ಏನು ಮಾಡೋದೈತಿ ಹೇಳು? ನಮ್ಮ ಅಕ್ಕರ ದಿನ ರಾತ್ರಿ ನಿದ್ದೆ ಮಾಡಂಗಿಲ್ಲ, ಅಳು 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 ಅಳ್ತಾಳ. ಕಣ್ಣೆದ್ರೀಗ ಮಗಳ ಜೀವನ ಹಿಂಗೆ ಆಲಕತ್ತದಲ್ಲ, ಏನು ಮಾಡೋಕ್ಕಾಗಲ್ಲಾಗ್ಯದಲ್ಲ ಅಂತ ಹೇಳಿ ಆಕಿನೂ ಮನಾರ್ ಮನ್ಸಿಗೆ ಹಚ್ಕೊಂಡಾಳ. ಸುಮ್ಮ ಮಂದಿ ಕಣ್ಣಿಗೆ ಏನದಂದ್ರ ಏನೂ ಆಗಿಲ್ಲ ನಂಗೆ ಇರ್ತಾಳ ಅಟ್ಟಾಕಿ. ಆಕಿನ ತ್ರಾಸ ನನಗೆ ಗೊತ್ತೈತಿ, ಯಾರಿಗೂ ಗೊತ್ತಿಲ್ಲ ಆಕಿನ ತ್ರಾಸ. ಏವ್ವ ನಾ ಏನು ಮಾಡ್ಲೇವ ತಾಯಿ, ನನ್ನ ಕೈಯಾಗ ಏನು ಅಕ್ಕತ್ತಿ ಹೇಳು. ಅಲ್ಲ ಮಗಳು ಮಾತು ಕೇಳಿದ್ರ ಇಡತಿಗೆ ಮಗಳ ಜೀವನ ಎಷ್ಟೋ ಸುದ್ದಿರ್ತಿತ್ತ ನೀನ.
ಈಕಿ ತನ್ನ ಕೈಯಾರ ತಾನಾ ಜೀವನ ಹಾಳು ಮಾಡ್ಕೊಂಡು ನಮ್ಮ ಕಣ್ಣೆದ್ರಿಗಿದ್ದು ನಮಗೂ ತ್ರಾಸ ಕೊಡ್ತಾಳೆ. ಹೇಳಿದ ಮಾತು ಒಂದು ಕೇಳಂಗಿಲ್ಲ ನಾಗವ್ವ, ಏನು ಮಾಡ್ಲಿ ಹೇಳು? ಇಂಥ ಹೆಣ್ಮಕ್ಳು ಹುಟ್ಟುಬಿಟ್ರೆ ನನಗರ. ಈಗ ನೋಡಿಗಿ ಆಕಿ ರಾಜವ್ಗ ಕಳ್ಸೀವಿ, ಕಳ್ಸಿದ್ಮ್ಯಾಗ ಅಲ್ಲರ ಸುದ್ದಿರ್ಬೇಕಿಲ್ಲ, ಅಲ್ಲಿನೂ ದಿನಾ ಒಂದು ಕಾಲ್ ಜಗಳ ಅಂತ. ಈಕಿಂದು ಹಿಂಗ ಆಕಿಂದು ಹಂಗ, ಏನ್ ಮಾಡ್ಲವ ನನಗರ ತಿಳಿಯಲಾಗ್ಯದ ನೋಡು. ಓ ಇವ್ವ ತಾಯಿ, ಮನ್ಯಾಗ ಸೊಸಿ ಇಟ್ಟು ಚಲೋ ಆಳತ್ ಹೇಳಿ ನಮ್ಮ ಬಾಳೆ ಚಲೋ ನಡ್ದದವ ಇವ. ಸೊಸಿನೂ ಹಂಗ ಇದ್ದಿಲ್ಲಂದ್ರ ನಾವು ಏನು ಮಾಡ್ಬೇಕಿತ್ತು ಹೇಳು? ನನಗರ ಸಾಕು ಸಾಕಾಗ್ಯದ. ಓ ಜೀವ ಸುಮ್ಮ ಪಟಕ್ನೆ ದೇವ್ರ ಕಣ್ಣು ಮುಚ್ಚಲಾಗ್ಯದ ಅಂತ ಅನ್ಸ್ಬಿಡ್ತದವ ಒಂದೊಂದ್ಸಲ. ಹೆಂಗರ ಬದುಕಿನವ, ಯಾಕರ ಬದುಕಿನಪ್ಪ ನಾ ಅಂತ ಅನಿಸ್ತದೆ ಯವ್ವ. ಅಯ್ಯ ಗಂಗವಕ್ಕ, ಹುಚ್ಚದೇನ ಅಲ್ಲ? ಕಷ್ಟ ಮನುಷ್ಯ ಬರ್ಲಾರ್ದ ಮರಕ್ ಬರ್ತೈತೇನು? ಎಂತ ಮಾತುಗಳು ಮಾತಾಡ್ತಿದ್ ನೀನು? ಏ ಬಿಡು, ನೀ ಅಟ್ ಗಟ್ಟಿದ್ದಕ್ಕಿ ಅಲ್ಲ, ಆಸ್ ಮಂದಿಗೆ ಬುದ್ಧಿ ಹೇಳಕಿ ನಿನ್ ಮಕ್ಕಳು ಹೆಣ್ಮಕ್ಳಿಗೆ ಬುದ್ಧಿ ಹೇಳೋದಾಗಂಗಿಲ್ಲ ನಿನಗ. ಬಿಡು, ಅಂಥವೆಲ್ಲ ಮಾತಾಡ್ಬಿಡುವ, ಚಂದ ಕಾಣಂಗಿಲ್ಲ ಅದು. ಹಿರ ಮನುಷ್ಯಕ್ಕಾಗಿ ಚಂದಾಗಿ ಬುದ್ಧಿ ಹೇಳೋದು ಮಾಡ್ಬೇಕು. ಯಾಕೆ ಕೇಳಂಗಿಲ್ಲಕ್ಕಿ? ಹೋಗು, ಹೋಗಿ ಆ ಡೇಟ್ ಕೊಟ್ಟ ಕಿಶನ್ ಹೇಳಿ, ಹಕ್ಕೈತಿ ನಿನಗ. ಹಾ, ಕೇಳಿಲ್ಲ ಅಂದ್ರೆ ಮತ್ತೆ ಇಲ್ಲಿ ಇರಬಾರ್ದು ಹೇಳ್ಬಿಡಕಿಗೆ ಅಟ್ಟ. ನಮ್ಮ ಕಣ್ಣೆದ್ರಿಗಿದ್ದೆ ಅಂದ್ರೆ ನಾವು ಹೇಳ್ದಂಗೆ ಕೇಳತ್ ಹೇಳು, ಒಲ್ಲಂದ್ರೆ ಬಿಡು ಅಂತ ಹೇಳು ಕಡಿ. ಇಲ್ಲ ಅವ್ರ ಅತ್ತಿ ಮಾವು ತಿಳಿಯಂಗಿಲ್ಲನು, ಬಂದ ಕಿಶಂದ್ರ ಇರ್ಬೇಕಂತ ಹೇಳಿ ಅವರು ಬಿಟ್ಟು ಬಂದ್ರ ನಾನು ಅವರು ಬಿಟ್ಟು ಬಿಡತ್ತನು ಬಾ ಅಂತ ಹೇಳ್ಬೇಕಿಲ್ಲ. ಮತ್ತೆ ಅವ್ರ ಅತ್ತಿಗೆರ ಬಂದಕ್ಕೆ ಇರು ಅಂತ ಹೇಳಿ ಒಂದಿಷ್ಟು ದಿನ. ಹೇಳಿ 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 ಸಾಕಾಗ್ಯದ ಯವ್ವ ನಮಗೂನು. ಏನು ಮಾಡೋದು ಹೇಳು? ಹಾಂ, ಈಕಿ ಹಿಂಗೆ ಮಾಡಿದದಕ್ಕೆ ಅವ್ರ ಅತ್ತಿ ಬರಂಗೇ ಇಲ್ಲ ಅಂತ ಆಕಿಯರ. ಬೇಕಂದ್ರೆ ಆಕಿನ ಇಲ್ಲಿ ಬರ್ಲಕ್ಕ ಬಂದಿರ್ಲಕ್ಕ, ನಾವಂತೂ ಬರಂಗಿಲ್ಲ ಅಂತ ಹೇಳಂತಾರವ. ಏನು ಮಾಡೋದು ಹೇಳು? ಅವ್ರದ್ದು ಕೇಳದ ಇವ್ರದ್ದು ಕೇಳದ, ನಮಗರ ಯಾರಿಗೆ ಬುದ್ಧಿ ಹೇಳ್ಬೇಕು ಯಾರಿಗೆಲ್ಲ ನಂಗೆ ಆಗ್ಬಿಟ್ಟದ ಯವ್ವ ನಮಗ. ಯವ್ವ ನೋಡಮ್ಮವ್ವ, ನಾನು ಅದ ಇನ್ನೊಂದು ಸರ್ತಿ ಹೋಗಿ ಬರ್ಬೇಕಂತ ಮಾಡೀನಿ. ಇಲ್ಲ ಈಕೀಗ ಹೇಳ್ತೀನಿ, ಹೋಗ ಹೋಗಿ ನಿಮ್ಮ ಊರಾಗೆ ಇರು ಅಂತ ಹೇಳ್ತೀನಿ. ಮತ್ತೆ ಏನು ಮಾಡ್ತಾಳೆ ನೋಡಮ್ಮಂತ. ಇಲ್ಲ ಒಂದಿಷ್ಟು ದಿನ ಕಾಯಂ ಹೆಂಗು ಮತ್ತೆ ಔಷಧ ತಂದು ಕೊಟ್ಟಿಯಾ, ಮತ್ತೆ ಇವ ಇಟ್ಟು ಕುಡಿಯೋದು ಬಿಟ್ಟನಂದ್ರ ಸುದ್ದಕ್ಕೈತೆ ನಗವ. ಅವಾಗ ತಾವ ಮಾಡ್ಕೊಂಡು ದುಡ್ಕೊಂಡು ಉಣ್ತಾರ. ನಮ್ಮ ಕಣ್ಣೆದ್ರಿಗೆ ಚಂದಾಗಿ ದುಡ್ಕೊಂಡು ಉಂಡ್ರ ಅತ್ತ ಸಾಕುವ ನನಗೆ, ಮತ್ತೇನು ಬೇಡವ ಯವ್ವ. ಹಾಂ ಅಯ್ಯ ಆತ್ ಹೇಳು, ಚಲೋ ಆಕೈತೆ ತಗೋ. ನಮ್ಮ ಅಣ್ಣ ಹೇಳಲ್ಲ, ನಮ್ಮ ತಮ್ಮನ ಹೇಳಣ, ಅದು ಔಷಧ ಭಾಳ ಚಲೋ ಅದತ್ತ, ನಮ್ಮ ಊರಾಗ ಮಕ್ಕಳ ಮಂದಿ ಕುಡಿತಿದ್ರತ್ತ, ಎಲ್ಲರಿಗೂ ಇದ ಔಷಧ ಕೊಟ್ಟಾರತ್ ನೋಡಿ, ಎಲ್ಲರೂ ಕುಡಿಯೋದು ಬಿಟ್ಟಾರತ್ತ, ಏನಾಗಂಗಿಲ್ಲ. ಹಾಂ ಈಗ ಆದ್ರೆ ಫಸ್ಟಿಗೆ ಒಂದೆರಡು ದಿನ ಅದು ಹೊಸದಿರ್ತದಲ್ಲ, ಒಂದರ ತ್ರಾಸ ಆಕೈತಂತ, ಮತ್ತೆ ತ್ರಾಸ ಆಕೈತೆ ಅಂತ ಹೇಳ್ಕಿಸಿಂದ್ರ ಬಿಡಬೇಡ ಅಂತ ಹೇಳಕಿಗಿ ಹಂಗ ಕೊಡು ಅಂತ ಹೇಳಿ ಮತ್ತೆ. ಹಾಂ ಎರಡು ದಿನ ತ್ರಾಸ ಆಕೈತಂತ, ಆಮೇಲೆ ಮತ್ತೆ ಏನು ಆಗಂಗಿಲ್ಲತ್ತ. ಆಮೇಲೆ ಒಂದು ಹದಿನೈದು ದಿನ ಆಗೋಣ, ನೀವು ಒಯ್ದು ಬಾಟ್ಲಿ ಮುಂದಿಟ್ಟರು ಕುಡಿಯಂಗಿಲ್ಲವ, ಹಂಗಾಕೈತೆ ಅಂತ ನೋಡು. ಹಾಂ ಆತೋರ್ವ ಯವ್ವ, ಪುಣ್ಯ ಬರಲಿ ಓ ಯವ್ವ, ನಿನ್ನ ತಮ್ಮಗ ನಿಮ್ಮ ಅಣ್ಣಗ ನಿನ್ನ ಗಂಡಗ ಎಲ್ಲರಿಗೂ ಪುಣ್ಯ ಬರಲಿ ಓ ತಾಯಿ. ನಿಮ್ಮ ಋಣನ ಯಾವತ್ತೂ ಬರಂಗಿಲ್ಲ ಯವ್ವ. ಆ ಅಮ್ಮ ಕುಡಿಯೋದು ಬಿಟ್ಟನಂದ್ರೆ ಅಟ್ಟ ಸಾಕ ಯವ್ವ ತಾಯಿ, ನೂರು ದೇವ್ರಿಗೆ ಹರಕೆ ಓದ್ತೀನಿ ಯವ್ವ, ಅಮ್ಮ ಕುಡಿಯೋದು ಬಿಡ್ಲತ್ತೇಳಿ. ಕುಡಿಯೋದು ಬಿಟ್ಟನಂದ್ರೆ ಅಟ್ಟ ಸಾಕ ನಗವ, ನನಗೇನು ಬೇಡ. ಆ ಆತ ಹೇಳಿ ಎಲ್ಲ ಚಲೋ ಆಕೈತಿ. ಹೋಗಿ ಕೊಟ್ಟು ಬರವ. ನಾ ಹೊಕ್ಕಿನೇವ, ನನಗೆ ಹೊಲಕ್ಕೆ ಟೈಮ್ ಆಕೈತಿ, ಮತ್ತೆ ಹೊಲಕ್ಕೆ ಹೋಗ್ಬೇಕು ನಾನು. ಇಲ್ಲಾಂದ್ರೆ ಮತ್ತೆ ನನ್ನ ಗಂಡ ಬರ್ತಾನೆ ಎಲ್ಲಿಂದೆ, ಹ್ಞೂ ಎಲ್ಲಿ ಹೋಗಿ ಎಲ್ಲಿ ಹೋಗಿ ಬರಾ ಮನಿ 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 ತಿರುಗ್ತೀನಿ ಅಂತ ಹೇಳ್ಕಿಸಿದ್ರ ಒದ್ರಾಡ್ಕೊತ ನಿಂದಿರ್ತಾನೆ ರಸ್ತೆದಾಗ ಬಂದು. ಅವ ಏನು ಹಿಂಗೆ ನೋಡಲ್ಲ ಮುಂದೆ ನೋಡಲ್ಲ. ಹಾಂ ಹೊಕ್ಕಿನಿ ಮತ್ತೆ. ಅವು ಕೂಲಿ ಆಳುಗಳು ನಾ ಹೊಲಿ ಅಂದ್ರೆ ಕೆಲಸನೂ ಮಾಡಂಗಿಲ್ಲ ಯವ್ವ ಹೊಲ್ದಾಗ, ಅದಕ್ಕೆ. ಹಾಂ ಅಯ್ಯ ಆತ್ ತಗೋ, ಹೋಗಿ ನೀವು ಹೋಗು, ನಾವು ಹೋಗಿ ಬರ್ತೀವತ್ತ. ಹಾಂ ಆತ್ ತಗೋರ್ವಾ, ಹೋಗಿ ಬರ್ರಿ ನೀವು, ನಾ ಹೋಗಿ ಬರ್ತೀನಿ. ಯಾಕ ಬಿಡು, ಅಳದ್ ಬಿಡು, ಹತ್ರ ಏನಾಗಂಗಿಲ್ಲ ನಡಿ. ಆಕೆ ನಾಗ ಹೇಳ್ದಂಗ ಈಕಿ ನಾಗ ಗಿರ್ಜಿಗೆ ಹೋಗಿ ಕೊಟ್ಟು ಬರಮಂತ. ಆಕೆ ಏನಾರ ಭಾಳ ಮಾತಾಡಕತ್ಲಂದ್ರೆ ಎರಡು ಕಪ್ಪಾಕ ಕೊಡಮ್ ನಡಿ ಇವತ್ತ, ಸಾಕಾಗಿ ಹೋಗೈತಿ ನಮಗೂ. ನೋಡ್ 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 ನೋಡಿ ಅಲ್ಲ ಎಟ್ಟತ್ತು ನೋಡಿ ತ್ರಾಸ ಹಾಕೊಳ್ಳೋದು, ನೀ ಬರೀ ಅಳ್ಕೋತ ಕೂತ್ರೆ ಏನಾಗಂಗಿಲ್ಲ, ನಡಿ ಹೋಗು ನಡಿ.
ಆತ್ ನಡಿಯವ್ವ, ಹೋಗೋಣ ನಡಿ. ಮತ್ತೇನ್ ಮಾಡತ್ತಿ? ಸರು ಸರು ಅದ ತೊಂಬರ ಔಷಧ ತಂದು ಕೊಟ್ಟಿಲ್ಲ ನಾಗವ್ವ, ತಗೊಂಡ್ ಬಾ. ಹೋಗ್ತೀವತ್ತ, ಹೋಗಿ ಕೊಟ್ಟು ಬರ್ತೀವಿ. ಆತ್ರತಿ, ತಂದು ಕೊಡ್ತೀನಿ ತಡೀರಿ. ಈಗ ರೀ ಅತ್ತಿ, ತಗೋರಿ, ತಂದು ಕೊಡು. ಈಗ ತಗೊಂಡು ಹೋಗ್ರಿ, ಹೋಗಿ ಕೊಟ್ಟು ಬರ್ರಿ ಅತ್ತಿ. ಮತ್ತೆ ನಾನು ಬರ್ಲೇನ್ರಿ ಅತ್ತಿ? ಅಯ್ಯ, ಯಾಕೆ ಬರ್ತಿ ಬಿಡುವ. ಮೊದ್ಲ ಶಂಕ್ರು ಬಂದಿಲ್ಲ ಮನೆಗೆ, ಅವ ಬಂದಂದ್ರೆ ಮತ್ತೆ ಸಿಟ್ಟಾಕನ. ಮತ್ತೆ ಅವ್ರ ಮನೆಗೆ ಹೋಗಿ ಅಂದ್ರೆ ಮೊದ್ಲ ಸಿಟ್ಟಾಕನವ. ಏನು ಹೇಳಕ್ ಹೋಗ್ಬೇಡ ಅವನಿಗೆ. ನಾವು ಹೋಗಿಸಿದ್ರೆ ಲಗುನ್ ಹೋಗಿ ಕೊಟ್ಟಿಗೆ ಬರ್ತೀವತ್ತ. ಬಂದ್ರೆ ಒಂದಿಟ್ಟು ಊಟ ಗಿಟ್ಟು ಕೊಡು. ಹಾಂ, ಮತ್ತೆ ಎಲ್ಲಾರು ಹೋದ್ವಿ ಅಂದ್ರೆ ಬೈಕೋತ್ ಕುಂದಿರ್ತಾನವ ಸುಮ್ಮನೆ. ಹಾಂ, ಆತ್ ತೋರಿ ಅತ್ತಿ, ನಾ ಹೇಳಂಗಿಲ್ಲ ತೋರಿ ಅವ್ರಿಗೇನು. ನೀವು ಹೋಗಿ ಕಿಸಿಂದ್ರ ಕೊಟ್ಟು ಬರ್ರಿ, ಅವ್ರಿಗೆ ತಿಳಿತೈತ್ರಿ, ಹಂಗೆ ಮಾಡ್ತಾರ್ರಿ ಅವರು. ಹಾಂ, ಹೆಣ್ಮಕ್ಳ ತ್ರಾಸ ಏನಂತ ಹೆಣ್ಮಕ್ಳಿಗೆ ಗೊತ್ತಿರ್ತದ್ರಿ. ಹೋರಿ ಅತ್ತಿ, ನೀವು ಕೊಟ್ಟು ಬರ್ರಿ. ನಡಿಯ ಶಣವ, ನಡಿ, ಬಡ ಬಡ ಹೋಗಿ ಕೊಟ್ಟು ಬರಮಂತ, ಮತ್ತೆ ತಡ ಆಕೈತಿ, ನಡಿ. ಯವ್ವ, ಕೈ ಮೈ ಎಲ್ಲ ಬ್ಯಾನಾಗ್ಯವ ಯವ್ವ ತಾಯಿ. ಏನವ್ವ ಅಡುಗೆ ಮಾಡ್ಬೇಕಂದ್ರ ಆಗಲಾಗೈತಿ, ಕೂಲಿಗೆ ಹೋಗ್ಬೇಕಂದ್ರೂ ಆಗಲಾಗೈತಿ. ಕೈ ಮೈ ಎಲ್ಲ ಬ್ಯಾನಿಗೆ ಹೊಡೆದು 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 ಕುಡಿದು ಬಂದಂದ್ರೆ ಯಾರು ಇಲ್ಲ ಆರಂಗ್ ಹೊಡಿತಾನೆ ವಾರ. ಯಪ್ಪ ಗಿರ್ಜವ, ಏ ಗಿರ್ಜವ, ಅದೇ ನಮ್ಮ ಮನ್ಯಾಗ ಯಾರವು ಬರ್ಲನ? ಯವ್ವ, ಅದೇನೇವ ಮನ್ಯಾಗ? ಬಾರ ಬಾರ್ ಬೇವ. ಗಿರ್ಜಾ, ಏನ್ ಮಾಡಕತ್ತೀಯ? ಅಡಿಗೆ ಮಾಡಕತ್ತೀಯನು? ಯವ್ವ ಬಾರ್ ಬೇವ, ಅಡಿಗೆ ಮಾಡಕತ್ತೀನಿ, ಕೈನ ಹೇಳಲಾಗಿದೆವ್ವ, ಅದಕ್ಕ ಬಾ. ಏನಾಗ್ಯದ ಗಿರ್ಜಿ, ಎಷ್ಟು ತ್ರಾಸ ಪಡ್ಕೊಳಕತ್ತಿಯಲ್ಲ? ಹಾ, ಅದೇನದು ಕಪಾಳ ಮೇಲೆಲ್ಲ ಕೆಂಪ್ ಕೆಂಪ್ ಆಗೈತಿ, ಯಾಕ ಏನಾಗೈತಿ? ಏನ್ ಹೇಳ್ಬೇವ್ವ, ನನಗರ ಸಾಕಾಗೈತೆ ಯವ್ವ. ನಿನ್ನೆ ಹೊಡಿ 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 ಹೊಡೆದಾನೆ ಯವ್ವ, ಕುಡಿದು ಬಂದು ರಾತ್ರಿ. ಅದೇ ಮುಂಜಾನೆ ಜಗಳಾಗಿತ್ತಲ್ಲ, ರಾತ್ರಿ ಬಂದು ಹೊಡಿ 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 ಹೊಡೆದ, ಕೈ ಮೈ ಎಲ್ಲ ಬ್ಯಾನಾಗ್ಯಾವ ಬೇವ್ವ, ಕೈ ಎತ್ತಕ್ ಬರಲಾಗ್ಯವ. ಹಲ್ಕತ್ ನನ್ನ ಭಾಡ್ಯ ಆ ಬರಿ ಹೊಡ್ದಾನ ನಿನಗ? ಮಾಡ್ತೀನಿ ತಡಿಯವತ್ತ ಬರ್ಲಿ. ಅಲ್ಲ, ಜರ ಖಬರಿಲ್ಲ ಅವನಿಗೆ ಹೆಂಡತಿ ಮಕ್ಳು ಅನ್ನೋದು? ಹಾ, ಹಂಗ ಹೊಡೆದು ನೀ ಯಾಕೆ ಹೊಡಿಸ್ಕೊಳಕ್ ಹೋಗಿ ಅವನಿಗೆ? ಯವ್ವ, ಅವ ಕೇಳ್ತಾನೇನು ಬೇವ? ಹಾ, ಕುಡಿದು ಬಂದಂದ್ರ ದನ ಕುಡ್ದಂಗೆ ಹೊಡಿತಾನ, ಒಂದೀಟು ಮನುಷ್ಯರ ಲೆಕ್ಕದಾಗ ಇರಂಗಿಲ್ಲ. ಹೊಡಿ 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 ಹೊಡಿತಾನ, ಅವನ ಕೈ ತಪ್ಪಿಸ್ಕೊಳ್ಳೋದು ಆಕತ್ತೇನವ ನನಗ? ಹಗ್ಲತ್ತಾದ್ರ ಯಾರ ಮನೆಗಾರ ಹೋಗಿ ಕುಂದಿರ್ತೀನಿ, ರಾತ್ರಿ ಹೊತ್ತು ಏನು ಮಾಡ್ಲವ ನಾನು? ಓ, ನನ್ನ ಮಗಳ ಜೀವನ ಹೆಂಗಾಯ್ತು ನೋಡು. ಓ ತಾಯಿ, ರಾಣಿ ರಾಣಿ ಬೆಳೆಸ್ದಂಗೆ ಬೆಳೆಸಿದ್ನೇವ ನನ್ನ ಮನ್ಯಾಗ. ಇಂಥವ್ನಿಗೆ ಕಟ್ಕೊಂಡು ಕೇಸಿಂದ್ರ ಏನು ಜೀವನ ಮಾಡ್ಕೊಂಡ್ಬಿಟ್ಟೆ ಗಿರ್ಜಿ? ಆ, ನೀನು ಅಂತ ಕೇದಿಲ್ಲ ಗಿರ್ಜಿ, ಒಂದು ಮಾತು ಹೇಳಿದ್ ಕೇಳಂಗಿಲ್ಲ. ನಿಮ್ಮ ಅತ್ತೆ ಅಂತ ಕಿದ್ದಿದ್ರ ನಿನಗೆ ಪಾರ್ ಬರ್ತಿತ್ತನು ಗಿರ್ಜಿ? ಯವ್ವ, ನೀ ಮತ್ತೆ ಅದ ಹೇಳಿದೆ ಹೇಳಕ್ ಹೋಗ್ಬೇಡ ನನಗ. ಈಗ ಆಗತ್ತಿಲ್ಲ, ನಾ ಬಿಟ್ಟು ಬಂದಿನಿ, ಮುಗಿದೈತಿ ಈಗ. ಮತ್ತೆ ನಾ ಹೊಳ್ಳಿ ಹೋಗಂಗಿಲ್ಲ ಅಲ್ಲಿಗೆ, ಹೇಳತ್ತೀನಿ ಮತ್ತೆ. ಆ ಎಟ್ಟ ತ್ರಾಸಲಕ್ಕ ನಾ ಇಲ್ಲೇ ಇರ್ತೀನಿ ಅಂತ ಹೇಳಿನಿಲ್ಲ, ಮುಗೀತು. ನೀ ಮತ್ತೆ ಅದ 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 ಹೇಳಕ್ ಹೋಗ್ಬೇಡ ನನಗ. ಹಂಗಲ್ಲ ಗಿರ್ಜಿ, ಈಗ ನಿಮ್ಮ ಅತ್ತೆ ಇದ್ದಿದ್ರ ನಿಮ್ಮ ನಿನ್ನ ಗಂಡ ಹೊಡಿವಾಗ ಒಂದೆರಡು ಏಟು ಬಿಡಿಸ್ಕೊತಿದ್ಲಿಲ್ಲ. ಹಾ, ಅದೇ ತ್ರಾ ಹೇಳ್ತಾಳ, ನಿಮ್ಮ ಒಂದು ತ್ರಾಸ ನಿನ್ನ ತಿಳ್ಕೊಂಡಿಟ್ಟು ನಿಮ್ಮ ಅವ್ವರ ರಗಡ್ ತ್ರಾಸ ಆಕೈತಿ, ತ್ರಾಸ ಆಗಲ್ಲತ್ತ ಮಾಡಿಯೇನು ನೀನು? ಹಾ, ನೀವು ಒಬ್ಬಕ್ಕೆ ತ್ರಾಸ ಅನ್ಭವಿಸಕತ್ತಿ ಮಾಡಿಯೇನು? ಮತ್ತೆ ನಿನ್ ಕಣ್ಣಾರ ನಾವಿಟ್ಟು ನೋಡ್ಬೇಕಂದ್ರ ನಮ್ಗೆ ಎಷ್ಟು ತ್ರಾಸ ಆಗ್ಲಿಕ್ಕಿಲ್ಲ ಹೇಳು ನೋಡಮ್ಮ. ನೀ ಕಣ್ಮರೆಲ್ಲ ಇದ್ದಿದ್ರೆ ಅಷ್ಟು ತ್ರಾಸ ಹಾಕಿದ್ದಿಲ್ಲ ಮಗ. ಕಣ್ಣೆದುರಿಗೆ ಇದ್ದು ಇಟ್ಟು ತ್ರಾಸ ಅನ್ಭವಿಸಕತ್ತೀವಿ, ನಾವ್ ಏನು ಮಾಡಕ್ಕಾಗಲ್ಲ ಅಂತ ಹೇಳಿ ಎಷ್ಟು ತ್ರಾಸ ಆಗಲ್ಲ ಮಗ ಹೆತ್ತೋರಿಗೆ. ಹಾ ಹೌದವ್ವ, ತ್ರಾಸ ಆಕೈತಿ ಅಂತ ಹೇಳ್ಕೇಸಿದ್ರೆ ಏನ್ ಬಂದು ತುಂಬಿ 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 ಕೊಟ್ಟಿರ್ ನೋಡು.
ನೋಡ್ವಾ ಗಿರ್ಜವ, ಈಗ ಕೊಡಂತಕ ನನ್ನಂತಕ್ಕೆ ಏನಿಲ್ಲ, ಆ ಎಲ್ಲ ನೀವು ಮಾಡ್ಕೊಂಡಿದ್ದೈತದು. ನಾ ಹೇಳಿ ನಿಮಗೆ ಮೊದ್ಲ, ಹೋರವ ಗಂಡನ ಮನೆಗೆ ಇರ್ರಿ, ಗಂಡನ್ ಬಿಟ್ಟಿರ್ಬೇಡ್ರಿ ಅಂತಂದೆ. ನೀ ಏನಂದಿ? ತ್ರಾಸ ಆದ್ರಲ್ಲಕ್ಕ ನೀವೇನು ಕೊಡಕ್ ಹೋಗ್ಬೇಡ್ರಿ, ನಾ ಇರ್ತೀನಿ ಅಂತ ಅಂದಿಲ್ಲ. ನಿಮ್ಮ ಅಣ್ಣನ ಜೋಡಿ ಜಗಳ ಮಾಡ್ದಿಲ್ಲ ನೀನು? ಈಗ ನಿಮ್ಮ ಅಣ್ಣಗ ನಾ ಯಾವ ಮುಖ ಇಟ್ಕೊಂಡು ಕೇಳಿ ಅದು ಕೊಡು ಇದು ಕೊಡು ಅಂತ ಹೇಳಿ ಕಿಶಿಂದ್ರೆ ಏನ ಏನ್ ದುಡಾಕಿ? ಹಾ ಹೇಳ ನೋಡಮ್. ಪಾಪ ನಿಮ್ಮ ಅತ್ತಿ ಕರ್ದಿತ್ತು, ಆ ಹೋದ್ರ ಚಂದಾಗಿ ಇರ್ತಿದ್ದಿಲ್ಲ, ಆಕಿ ಒಂದೆರಡು ದುಡಿತಿದ್ಲು, ನೀ ಒಂದೆರಡು ದುಡಿತಿದ್ದಿ, ಇಬ್ರು ಕೂಡಿ ದುಡಿದು ಜೀವನ ಮಾಡ್ತಿದ್ರವ, ತ್ರಾಸ ಹಾಕಿದ್ದಿಲ್ಲ ಅಂತ ಹೇಳ್ತಿತ್ತು. ನೋಡಿ ಮನ್ಯಾಗ ಏನಾದ್ರು ತ್ರಾಸ ಆದ್ರ ಒಬ್ರು ಕೇಳಕ ಹೇಳಕ ಇರ್ತಿದ್ರಿಲ್ಲ ನಿನಗ? ಏನ್ ಬೇಕಾಗಿಲ್ಲ ತಗೋ, ಯಾರಿದ್ರೇನು ನನ್ನ ತ್ರಾಸ ನಾನು ಅನ್ಭವಿಸ್ಬೇಕಲ್ಲ, ನಾ ಅನ್ಭವಿಸ್ತೀನಿ ಅಂತ ಆಯ್ತಿಲ್ಲ. ಯಾಕ ಬಿಡು, ಅವೇನಾಗವಲ್ಲ ಹೋಗವಲ್ಲ, ಈಕಿ ಎಂತ ಕಾಲತ್ ಗೊತ್ತೈತಿಲ್ಲ, ಮತ್ತೆ ಯಾಕೆ ಸುಮ್ಮನೆ ನಾವು ಹೇಳ್ತಿದ್ದಿ ಉಪಯೋಗ ಇಲ್ಲಾರ್ದು ಬಿಡು ಅತ್ತಾಗ. ಈಗ ಗಿರ್ಜವ ಆಯ್ತು, ನೀ ಏನ್ ಗಂಡ ಮನೆಗೆ ಹೋಗಬೇಡ, ನೀ ಇಲ್ಲೇ ಇರು, ಗಂಡನ ಜೋಡಿ ಇಲ್ಲ ಇದೇ ಊರಾಗ ಇದ್ದಕೇಶನ್ ಸಂಸಾರ ಮಾಡ್ಕೋ. ಈಗ ಔಷಧ ತಂದೀವಿ, ನಿನ್ ಗಂಡಗ ಹೇಳ್ಬೇಡ ಏನು, ಇದ್ರಾಗ ಊಟದಾಗ ಹಾಕಿ ಕೊಡ್ಬೇಕತ್ ನೋಡು. ಹಾಲು ಕುಡಿತೇನ ನಿನ್ ಗಂಡ? ಅಯ್ಯವ್ವ, ಕೂಸಿಗೆ ಹಾಕ್ಲಕ್ಕ ಹಾಲಿಲ್ಲ, ಇನ್ನೆಲ್ಲಿ ಕರಿ ಚಾ ಕುಡ್ಲಕತ್ತೀನಿ, ಎಲ್ಲಿ ಹಾಲು ತಂದಾಕ್ಲೆ ಈ ಹಾಟಾಗ? ಆತ ತಗೋ. ಈಗ ಹಾಲು ಇರ್ಲಿಕ್ಕ ಏನಾಯ್ತು, ಊಟದಾಗ ಮುಂಜಾನೆ ಒಂದು ಟೈಮ ಸಂಜೆಗೆ ಒಂದು ಟೈಮ್ ಅಂತ ನೋಡು, ಒಂದೊಂದ ಬೂಚ್ ಹಾಕೋದು. ಹಾಂ ಡಕ್ಕನ್ಲೆ ಒಂದೊಂದು ಡಕ್ಕನ ಔಷಧ ಹಾಕಿ ಕಲಿಸ್ಕೆ ಕೊಡು. ಅದೇನು ವಾಸನೆ ಬರಲತ್ತ, ಏನು ಕೈಗೆ ಏನು ಇರಲತ್ತದು, ಒಟ್ಟ ಗೊತ್ತೇ ಆಗಲತ್ತದು. ಊಟದಾಗ ಹಾಕಿ ಒತ್ತೆ ಹೇಳ್ಕಿಸಿಂದ್ರ ಹಾಕಿಸಿಂದ್ರ ಕೊಡು. ಒಂದು ಹದಿನೈದು ದಿನ ಕೊಡ್ಬೇಕತ್ ನೋಡು, ಒಂದು ದಿನ ಬಿಡ್ಲಾರ್ದಂಗೆ. ಮತ್ತೆ ಒಂದು ದಿನನೂ ಬಿಡಂಗಿಲ್ಲ. ಮತ್ತೆ ಹೇಳ್ತೀನಿ ಮತ್ತೆ ನಾ ಅವ ಕುಡ್ದು ಬಂದ್ರೂ ಹೆಂಗಾರ ಮಾಡಿ ಊಟ ಮಾಡಿಸೋದು ಅವನಿಗೆ. ಏನು ಮೊದಲ ಒಂದೆರಡು ದಿನ ತ್ರಾಸ ಆಕೈತಂತ, ಆಮೇಲೆ ಏನಾಗಲ್ಲತ್ ನೋಡು. ಯವ್ವ ಯಾವ ಔಷಧ ತಂದ್ರೆ ಯವ್ವ? ಬೇಡವ ಯವ್ವ, ನಾ ಯಾವುದು ಕೊಡಂಗಿಲ್ಲ. ಮತ್ತೇನಾರ ಹೆಚ್ಚು ಕಡಿಮೆ ಆಯ್ತಂದ್ರ ನಾ ಎಲ್ಲಿ ಗುಳಾಡ್ಲೆ ಯವ್ವ? ಏನೇನ ಮಾರಾಗ ಮೆಟ್ಟು ಸಿಗಿಸ್ಲಿ. ಆ ಹೇಳಿದ್ ಕೇಳ ಗಿರಿಜಿ, ಹೇಳಿದ್ ಕೇಳ ಒಂದಿಟ್ಟು, ಒಂದು ಕೇಳಲ್ಲ ಅಂತಿಲ್ಲ ನಿನ್ನ ವೈದು ಶಟಿಲಿ. ಆ ಹಿಂಗ ಯಾಕೆ ಮಾಡ್ತೇನೆ ಬೇಕು, ಹಿಂಗ್ ಮಾಡಿ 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 ಯಾಕೆ ನಾನು ಹೊಟ್ಟೆ ಉರಿಸ್ತಿದಿ? ಹೇಳಿದ್ ಕೇಳ ಒಂದಿಟ್ಟು, ನೀನು ಒಳ್ಳೇದಕ್ಕೆ ತಂದದಿದು. ಕೊಡು ಅವನಿಗೆ ಕೊಡು, ಒಂದ್ ಹದಿನೈದು ದಿನ ಕೊಡು, ಕುಡಿಯೋದು ಬಿಡ್ತಾನ, ಆಮೇಲೆಲ್ಲ ಸುದ್ದಾಕೈತಿ. ಇಲ್ಲಾಂದ್ರ ಎಷ್ಟ್ ದಿನ ಹಿಂಗ ಒದ್ದಾಡಕ್ಕೆ ನೀನು? ಆತು ಯವ್ವ, ಕೊಡ್ತಿ ತಗೋ, ನೀ ಸುಮ್ಮನೆ ಬಯಕ್ ಹೋಗ್ಬೇಡ, ಕೊಡ್ತೀನಿ ಅಂತ ಕೊಡು. ಹ್ಮ್ ಮತ್ತೇನು ಆಗಂಗಿಲ್ಲ ಈಗ? ಏನಾಗಂಗಿಲ್ಲ, ಒಂದ್ ಎರಡು ದಿನ ತ್ರಾಸ ಅನಿಸ್ತೈತಂತ, ಜರ ಹೊಟ್ಟೆ ಉರ್ದಂಗ ಅನಿಸ್ತೈತಂತ, ಆಮೇಲೆ ಏನಾಗಂಗಿಲ್ಲ. ಮತ್ತೆ ಹೊಟ್ಟೆ ಉರ್ದತ್ ಹೇಕೇಸಿಂದ್ರ ನೀ ಕೊಡೋದು ಬಿಡಬೇಡ, ಹಂಗ ಕೊಡ್ಕೋತ್ ಕೊಟ್ಕೋತ್ ಕೊಟ್ಕೋತ್ ಹೋಗು. ಹದಿನೈದು ದಿನ ಆಗತ್ಲಕ್ಕೆ ಅವ ಕುಡಿಯೋದೇ ಬಿಡ್ತಾನಂತ. ನೋಡ ಮತ್ತ ಇದರ ಒಂದು ಪ್ರಯತ್ನ ಮಾಡಿ ನೋಡ ಮತ್ತ. ಹಾ ಏನ್ ಕಳ್ಕೊಳ್ಳೋದೈತಿ ನೀನು, ಮಾಡಿ ನೋಡು. ಮತ್ತೆ ನಿನ್ ಗಂಡ ಕುಡಿಯೋದು ಬಿಟ್ನಂದ್ರ ನಿಂಗ ಚಲೋ ಆಗಂಗಿಲ್ಲ ಮತ್ತೆ ಯಾರಿಗೆ ಮಂದಿ ಚಲೋ ಆಕತ್ತೇನು? ಆತೋರ್ವ ಕೊಡ್ತೀನಂತ ತಗೋ, ಒಟ್ಟವ ಕುಡಿಯೋದ್ ಬಿಟ್ರಟ್ಟ ಸಾಕು ನನಗುನು, ಕುಡಿಯೋದ್ ಬಿಡಂಗಾಯ್ತಂದ್ರ ಕೊಡ್ತೀನಿ ತಗೋರಿ. ಆತ್ ತಗೋ, ಈಗ ಇಡೀ ಡಬ್ಬಿ ತಗೋ, ಇದ್ರಾಗ ಐತೆ ಔಷಧ. ಒಂದೊಂದು ಡಕ್ಕನ್ ಹಾಕಿ ಮತ್ತೆ ಜಾಸ್ತಿ ಹಾಕ್ಬೇಡಂತ ಹಾಕಿಸಿದ್ರು ಕೊಡು. ನಾವು ಹೋಗ್ತೀವಿ ಮತ್ತೆ ಮತ್ತೆ ನಿಮ್ಮ ಅಣ್ಣ ಬರೋದ್ರಾಗ ಮನೆಗೆ ಹೋಗ್ಬೇಕು ನಾನು. ಮತ್ತಿಲ್ಲಂದ್ರೆ ಅವ ಬೈಕ್ ಕೂತ್ ಕೊಡ್ತಾನೆ ನಿಮ್ಮ ಮನೆಗೆ ಬಂದಿನಂದ್ರ. ಅದಕ್ಕೆ ಈಗ ಅದು ಹುಡುಗನ ಕೈಯಾಗ ಸಿಗಂಗಿರ್ಬೇಡ, ಮತ್ತೆ ಹುಡುಗನ ಕೈಯಾಗ ಸಿಕ್ಕು ಚಲ್ಲದು ಮಾಡೋದು ಮಾಡಿದಂದ್ರ ಮತ್ತೆ ತರ್ಸ್ಲಕ್ ಇದಾಕತಿ. ಅದಕ್ಕೆ ಬೇರೆ ಎಲ್ಲಾರು ತೆಗೆದಿಡು, ಮ್ಯಾಲ ತೆಗೆದಿಡು, ತೆಗೆದಿಟ್ಟು ಕೇಸಿಂದ್ರ ಕುಡಿಸು. ಆತತ್ತೆ ಆತು ಇವ ಸಣವ, ಹಂಗ ಮಾಡ್ತೀನಿ ತಗೋ.